ಓಂ ಶಾಂತಿ. ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರುಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಹೆಡ್ಲೈನ್ಸಲ್ಲಿ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ಶ್ರೇಷ್ಠರಾಗಬೇಕೆಂದರೆ ನಿತ್ಯವೂ ತಮ್ಮ ಚಾರ್ಟನ್ನು ನೋಡಿಕೊಳ್ಳಿ. ಯಾವುದೇ ಕರ್ಮೇಂದ್ರಿಯಗಳು ಮೋಸ ಮಾಡದಿರಲಿ. ಕಣ್ಣುಗಳು ಬಹಳ ಮೋಸಗಾರನಾಗಿದೆ, ಇದರಿಂದ ಸಂಭಾಲನೆ ಮಾಡಿಕೊಳ್ಳಿ ಅಂತ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ದಿನನಿತ್ಯದ ನಮ್ಮ ಚಾರ್ಟನ್ನು ಚೆಕ್ ಮಾಡ್ಕೋಬೇಕು. ಅಮೃತ ವೇಳೆಯಿಂದ ಹಿಡ್ದು ನಾವು ರಾತ್ರಿ ಬಾಬನಿಗೆ ಗುಡ್ ನೈಟ್ ಹೇಳಿ ಮಲಗೋವರೆಗೂ, ಗುಡ್ ನೈಟ್ ಹೇಳೋವರೆಗೂ ನಾವು ಏನು ಮಾಡಿದ್ದೀವಿ, ಇವತ್ತು ಅಮೃತ ವೇಳೆಯಿಂದ ನಾವು ಎಷ್ಟು ಆತ್ಮಾಭಿಮಾನಿಯಾಗಿದ್ವಿ, ಎಷ್ಟು ತಂದೆಯನ್ನು ನೆನಪು ಮಾಡಿದ್ವಿ, ಎಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿದ್ವಿ, ಎಷ್ಟು ಒಳ್ಳೆಯ ಸಂಕಲ್ಪಗಳನ್ನು ಮಾಡಿದ್ವಿ, ಎಷ್ಟು ಕೆಟ್ಟ ಸಂಕಲ್ಪ ಆಯಿತು, ವ್ಯರ್ಥ ಸಂಕಲ್ಪ ಎಷ್ಟಾಯಿತು, ವ್ಯರ್ಥ ಮಾತು ಎಷ್ಟಾಯಿತು, ಪ್ರತಿಯೊಂದನ್ನು ಚೆಕ್ ಮಾಡ್ಕೊಳ್ಬೇಕಲ್ವಾ? ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನೀವೇ ಚೆಕ್ ಮಾಡ್ಕೊಳ್ಳಿ ಮಕ್ಕಳ ಅಂತ ಬಾಬಾ ಹೇಳ್ತಾರೆ ಇವಾಗ. ಪ್ರತಿಯೊಂದನ್ನು ನಿಮ್ಮ ಚಾರ್ಟನ್ನು ನೀವೇ ನೋಡ್ಕೊಳ್ಳಿ ಅಲ್ವಾ? ನಾವು ಶ್ರೇಷ್ಠ ಪದವಿ ಪಡ್ಕೋಬೇಕು, ಶ್ರೇಷ್ಠರಾಗಬೇಕು ಅಂದರೆ ಏನು ಮಾಡಬೇಕು ನಾವು? ನಿತ್ಯ ನಾವೇ ಚೆಕ್ ಮಾಡಿಕೊಂಡು ನಾವು, ಓ ಇವತ್ತು ಇದು ಇಷ್ಟು ವೇಸ್ಟ್ ಟೈಮ್ ಟೈಮ್ ವೇಸ್ಟ್ ಆಯಿತು, ಇವತ್ತು ಇಷ್ಟು ವ್ಯರ್ಥ ಸಂಕಲ್ಪ ಆಯಿತು, ಅದನ್ನೆಲ್ಲ ನಾವೇನು ಮಾಡಬೇಕು, ಚೇಂಜ್ ಮಾಡ್ಕೊತ ಹೋಗಬೇಕು. ಇವತ್ತಿಷ್ಟು ವೇಸ್ಟ್ ಆಗಿದೆ, ನಾಳೆ ಈ ಥರ ಮಾಡಬಾರ್ದು ನಾನು ಅಂತ ಹೇಳ್ಬಿಟ್ಟು ನಮ್ಮನ್ನು ನಾವೇ ಚೆಕ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬೇಕಾಗಿದೆ ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಯಾವುದೇ ಕರ್ಮೇಂದ್ರಿಯಗಳಿಗೆ ನೀವು ಮೋಸ ಹೋಗ್ತಾ ಇಲ್ವಾ ಅಂತ ನೋಡ್ಕೋಬೇಕಾಗಿದೆ. ಹ್ಞೂ ವಶರಾಗ್ತಾ ಇದ್ದೀರಾ? ಕೆಲವರು ನೋಡಿ, ಈಗ ಬಾಬಾ ಹೇಳ್ತಿರೋದಕ್ಕೆ ಕಣ್ಣುಗಳು ಬಹಳ ಮೋಸ ಮಾಡ್ತದೆ ಅಂತ, ಇದರಿಂದ ಭಾಳ ಸಂಭಾಲನೆ ಮಾಡ್ಕೋಬೇಕು ಅಂತೇಳಿ. ಅದು ಏನು, ಈ ಸ್ಥೂಲವಾದ ಕಣ್ಣು ಎಲ್ಲವನ್ನ ನೋಡ್ತದೆ ಅಲ್ವಾ? ನೋಡಿದ ತಕ್ಷಣ ಬೇರೆ ಈ ಸ್ಥೂಲವಾದ ವಸ್ತುಗಳೇ ಆಕರ್ಷಣೆ ಆಗ್ಬಿಡುತ್ತೆ. ಹಾಂ, ಅದಕ್ಕೆ ಬಾಬಾ ಹೇಳ್ತಿದ್ದಾರೆ, ಕಣ್ಣು ಭಾಳ ಮೋಸ ಮಾಡ್ತದೆ, ಭಾಳ ಸಂಭಾಲನೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹ್ಞೂ ಯಾವುದೇ ಮತ್ತು ಕರ್ಮೇಂದ್ರಿಯಗಳು, ಎಲ್ಲ ಕರ್ಮೇಂದ್ರಿಯಗಳಿಗೂ ನೋಡ್ಕೋಬೇಕು, ಯಾವತ್ತೂ ಮೋಸ ಹೋಗಬಾರ್ದು. ಯಾವುದೇ ಕರ್ಮೇಂದ್ರಿಯಗಳು ಮೋಸ ಮಾಡ್ತಾ ಇದೆಯಾ ನನಗೆ? ಈಗ ಕಿವಿಗಳಿಂದ ಕೇಳಬೇಕು, ಏನು ಪರಮಾತ್ಮನ ಒಳ್ಳೆಯ ಮಾತುಗಳ ನುಡಿಗಳನ್ನ ಕೇಳಬೇಕು, ಮುರುಳಿಯನ್ನು ಕೇಳಬೇಕು. ಯಾವುದೇ ಒಳ್ಳೆಯ ರೀತಿಯ ಸಂಭಾಷಣೆ ಒಳ್ಳೆಯದು ಯಾವುದಿರುತ್ತೋ ಅದನ್ನು ಮಾತ್ರ ಕೇಳ್ತಾ ಹೋಗಬೇಕು. ಬೇರೆ ಬೇಡವಾಗಿರೋದು, ವ್ಯರ್ಥವಾಗಿರೋದು, ಈಗ ಕೆಲವು ಅಂದ್ಕೊಂಡಿರ್ತೀರ ವ್ಯರ್ಥ ಮಾತು ಇದು ಬೇಡ ಕೇಳಿಸ್ಕೊಳ್ಳೋದು ಅಂದ್ರೂ ಏನಾಗುತ್ತೆ, ಮತ್ತೆ ಅಲ್ಲಿ ಮೋಸ ಹೋಗ್ಬಿಡ್ತೀವಿ. ಅದು ಏನದು ಸೆಳೀತಾ ಇರ್ತದೆ, ಓ ಕೇಳಬೇಕು ಕೇಳಬೇಕು ಅಂತ ಹೇಳ್ಬಿಟ್ಟು ಬೇರೆಯವ್ರ ವಿಷಯ ಕೇಳೋದು, ಈ ಥರ ಎಲ್ಲ ಅದಕ್ಕೆ ಅದರಿಂದ ಎಲ್ಲ ಸಂಭಾಲನೆ ಮಾಡ್ಕೋಬೇಕು. ಮತ್ತು ಬಾಯಿಯೂ ಅಷ್ಟೇ ಅಲ್ವಾ, ನಾಲಿಗೆನೂ ಅಷ್ಟೇ ಅಲ್ವಾ. ಒಂದೊಂದು ಸರಿ ಏನಾಗ್ತದೆ, ಅದು ನಾವು ಮಾತಾಡಬಾರ್ದು ಅಂದ್ಕೊಂಡಿರ್ತೀವಿ, ಮಾತಾಡೋದು ವ್ಯರ್ಥ ಮಾತುಗಳು, ಅದು ಬೇಡವೇ ಆಗಿರೋ ಇರುತ್ತೆ. ಆ ಥರ ಮಾತುಗಳು ಎಲ್ಲ ಬರ್ತಾ ಇರುತ್ತೆ. ಅದನ್ನೆಲ್ಲ ಅದರ ಎಲ್ಲದರಿಂದನೂ ಸಂಭಾಲನೆ ಮಾಡ್ಕೋಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ಕರ್ಮೇಂದ್ರಿಯಗಳಿಂದ ಮೋಸ ಮಾಡದಿರಲಿ ಅಂತ ಹೇಳ್ತಾ ಇದ್ದಾರೆ. ಕಣ್ಣು, ಕಿವಿ, ಬಾಯಿ ಎಲ್ಲದರಿಂದನೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿದೆ, ಮೋಸ ಹೋಗಬಾರ್ದು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಕಣ್ಣು ಅಷ್ಟೇ, ಯಾವುದೆಲ್ಲ ನೋಡು ನೋಡಿದರೆ ಅದು ಕೆಲವೊಂದೊಂದು ಸರಿ ಏನಾಗ್ತದೆ, ಒಳಗಡೆ ಅನಿಸ್ಬಿಡುತ್ತೆ, ಓ ಇದು ಈ ವಸ್ತು ಬೇಕು, ಈ ವಸ್ತು ಬೇಕು ಅಂತ ಸ್ಥೂಲವಾಗಿರೋದು ಎಲ್ಲದರಲ್ಲೂ. ಆದ್ದರಿಂದ ಮೋಸ ಹೋಗಬೇಡಿ ಮಕ್ಕಳ ಅಂತ ತಂದೆ ಹೇಳ್ತಾ ಇದ್ದಾರೆ. ಎಲ್ಲದ ನಿಮ್ಮ ಕರ್ಮೇಂದ್ರಿಯಗಳನ್ನು ಸಂಭಾಲನೆ ಮಾಡ್ಕೊಳ್ಳಿ, ಮೋಸ ಹೋಗಬೇಡಿ. ನೀವು ಶ್ರೇಷ್ಠ ಪದವಿ ಪಡಿಬೇಕು ಅಂದರೆ ದಿನನಿತ್ಯದ ನಿಮ್ಮ ಚಾರ್ಟನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶ್ನೆ ಆಗಿದೆ, ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸವು ಯಾವುದಾಗಿದೆ? ಅದರಿಂದ ಮುಕ್ತರಾಗುವ ಉಪಾಯವೇನು? ನೋಡಿ ಬಾಬಾ ಹೇಳ್ತಿದ್ದಾರೆ, ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸ ಯಾವುದಾಗಿದೆ ಅಂತ ಕೇಳ್ತಾ ಇದ್ದಾರೆ ಬಾಬಾ. ಹ್ಞೂ ಯಾವುದು ಯಾವುದಾದ್ರೂ ಕೆಟ್ಟ ಹವ್ಯಾಸ ಇದೆಯಾ, ಅದರಿಂದ ಮುಕ್ತರಾಗುವ ಉಪಾಯವೇನು ಅಂತ ಬಾಬಾ ಇಲ್ಲಿ ಕೇಳ್ತಾ ಇದ್ದಾರೆ. ಹ್ಞೂ ಉತ್ತರ ಆಗಿದೆ, ನಾಲಿಗೆಯ ರುಚಿಯು ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸವಾಗಿದೆ. ಯಾವುದೇ ಒಳ್ಳೆಯ ಪದಾರ್ಥವನ್ನು ನೋಡಿದರೆ ಮುಚ್ಚಿಟ್ಟುಕೊಂಡು ತಿಂದು ಬಿಡುತ್ತಾರೆ. ನೋಡಿ ಬಾಬಾ ಹೇಳ್ತಿದ್ದಾರೆ, ನಾಲಿಗೆ ಇದೆ ಅಲ್ಲ, ಇದು ಭಾಳ ಕೆಟ್ಟ ಹವ್ಯಾಸವಾಗಿದೆ. ಅದು ನೋಡಿ, ಅದು ಯಾವುದು ರುಚಿ ಇರುತ್ತೆ ಅದನ್ನು ಎಲ್ಲದಕ್ಕೆ ಯಾವ ರುಚಿ ಇರ್ತದೆ ಎಲ್ಲದಕ್ಕಿಂತ ಅದು ಭಾಳ ಆ ಪದಾರ್ಥವನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತದೆ. ಅದಕ್ಕೆ ಅದಕ್ಕೆ ನಾಲಿಗೆಯ ರುಚಿಯು ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸವಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಅಲ್ವಾ. ಯಾವುದು ರುಚಿ ಕೊಡುತ್ತೋ, ತುಂಬ ಟೇಸ್ಟ್ ಇರ್ತದೋ ಅದು ಬೇಕು ಅನಿಸುತ್ತೆ. ಆ ಥರ ಈಗ ಕೆಲವರಿಗೆಲ್ಲ ಹೊರಗಡೆ ಏನೇ ಪದಾರ್ಥ ಇದ್ದರೆ ಅದನ್ನು ನೋಡಿದರೆ ತಿನ್ಬೇಕನ್ಸುತ್ತೆ. ಅದು ಕಣ್ಣಿನಿಂದನೂ ನೋಡ್ತಾರೆ, ಅದು ನಾಲಿಗೆಗೂ ರುಚಿ ಇರ್ತದೆ ಅಂತೇಳಿ ಅದು ನ್ಯಾ ಕಣ್ಣು ಮೋಸ ಮಾಡುತ್ತೆ, ನಾಲಿಗೆನೂ ಮೋಸ ಮಾಡುತ್ತೆ, ಅಲ್ಲಿ ಬೇಕು ಅಂತ ಅನಿಸ್ಬಿಡುತ್ತೆ. ಅದರಿಂದ ಇದು ನಾಲಿಗೆ ಏನಾಗಿದೆ, ಇದು ಈ ನಾಲಿಗೆಯ ರುಚಿನೇ ಎಲ್ಲದಕ್ಕಿಂತ ಕೆಟ್ಟ ಹವ್ಯಾಸ ಆಗಿದೆ ಅಂತ ಬಾಬಾ. ಎಲ್ಲದರಲ್ಲೂ ಏನು ಬೇಕು ನಮಗೆ, ಅದನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಬೇಕು. ಹ್ಞೂ ಯಾವುದೇ ಪದಾರ್ಥ ಅದು ನಮ್ಗೆ ಇಷ್ಟ ಆಗ್ತಿದೆ ಅಂದರೆ, ಅದು ಏನು ಒಳ್ಳೆಯ ಪದಾರ್ಥ ಇದೆ ಅಂದರೆ ಅದನ್ನು ಮುಚ್ಚಿಟ್ಕೊಂಡು ತಿನ್ನಬಾರ್ದು ಅಂತ ಬಾಬಾ ಹೇಳ್ತಾರೆ. ಕೆಲವರು ಆ ಥರ ಮಾಡ್ತಾರೆ, ಅದು ತುಂಬ ರುಚಿಯಾಗಿರ್ತದೆ, ಟೇಸ್ಟ್ ಆಗಿರ್ತದೆ ಅಂತೇಳ್ಬಿಟ್ಟು ಅದನ್ನು ಯಾರಿಗೂ ಗೊತ್ತಿಲ್ಲದ ರೀತಿ ಮುಚ್ಚಿಟ್ಟು ತಿಂತಾರೆ ಅಂತ ಹೇಳ್ತಾರೆ ಬಾಬಾ. ಅದಕ್ಕೆ ಈ ಥರ ಎಲ್ಲ ಮಾಡಬಾರ್ದು.
ಮುಚ್ಚಿಟ್ಟುಕೊ ಮುಚ್ಚಿಟ್ಟುಕೊಳ್ಳುವುದು ಎಂದರೆ ಕಳ್ಳತನವಾಗಿದೆ. ಕಳ್ಳತನವೆಂಬ ಮಾಯೆಯೂ ಸಹ ಅನೇಕರ ಕಿವಿ ಮೂಗನ್ನು ಹಿಡಿದುಕೊಳ್ಳುತ್ತದೆ ನೋಡಿ ಅಲ್ವಾ. ಅದು ಮುಚ್ಚಿಟ್ಕೊಂಡು ತಿನ್ನೋದು ಅಂದರೆ ಏನದು? ಅದು ಕಳ್ಳತನ ಅಲ್ವಾ? ಹ್ಞೂ ಆಗಲೇ ಎಲ್ಲೋಯ್ತು, ನಾಲಿಗೆ ರುಚಿ ತೋರಿಸ್ತು, ಅಲ್ಲಿಂದ ಏನಾಯಿತು, ಆ ಪದಾರ್ಥ ಬೇಕನ್ನಿಸ್ತು. ಆ ಪದಾರ್ಥನ ನಾಲಿಗೆ ರುಚಿಗೆ ಏನು ಮಾಡ್ತಾರೆ, ಆ ಪದಾರ್ಥ ಒಳ್ಳೆ ಪದಾರ್ಥ ಯಾವುದಿರುತ್ತೋ ಅದನ್ನು ಮುಚ್ಚಿಟ್ಕೊಂಡು ತಿಂತಾರೆ. ಅಂದರೆ ಇಲ್ಲಿ ಎಲ್ಲಿಂದ ಒಂದು ತಪ್ಪು, ಒಂದು ರೀ ಒಂದು ಅಲ್ಲಿ ರುಚಿ ನೋಡೋದ್ರಿಂದ ಒಂದರಿಂದ ಒಂದು ಒಂದರಿಂದ ಒಂದು ಅಲ್ಲಿ ತಪ್ಪಾಗ್ತಾ ಹೋಗ್ತದೆ ನೋಡಿ ಅಲ್ವಾ. ಅಲ್ಲಿ ಖಾತೆ ಜಾಸ್ತಿ ಆಗ್ತಾ ಹೋಗ್ತದೆ ಅಲ್ಲಿ ತಪ್ಪಿಂದು, ಅಲ್ಲಿ ಕಳ್ಳತನದ. ಮತ್ತೆ ಅಲ್ಲಿ ಏನಾಯಿತು, ಮುಚ್ಚಿಟ್ಕೊಂಡು ತಿಂದರೆ ಅಲ್ಲಿ ಕಳ್ಳತನ ಬಂದ್ಬಿಡ್ತಲ್ಲಿ. ಏನು ನಾನೇನು ಶಿಕ್ಷೆ ಕೊಡಲ್ಲ ಮಕ್ಕಳೇ, ನೀವೇನಾದರೂ ನೀವು ತಪ್ಪು ಮಾಡ್ತಾ ಇದ್ದೀರಂದರೆ ನಿಮಗೆ ನೀವೇ ಶಿಕ್ಷೆ ಕೊಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹ್ಞೂ ನಿಮ್ಮನ್ನು ನಿಮ್ಮ ಚಾರ್ಟನ್ನು ನೀವೇ ಚೆಕ್ ಮಾಡ್ಕೊಳ್ಳಿ. ಹ್ಞೂ ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ, ನಾನು ಎಷ್ಟು ಲಾಸ್ ಮಾಡ್ಕೊಂಡಿದ್ದೀನಿ, ಎಲ್ಲದನ್ನು ನಾ ಎಲ್ಲ ನೀವೇ ಚೆಕ್ ಮಾಡ್ಕೊಳ್ಳಿ. ಇಲ್ಲೂ ಸಹ ನೀವೇನೇ ಕೆಟ್ಟ ಕೆಲಸ ಮಾಡ್ತೀನಿ ಅಂದರೂ ಅದರಿಂದ ಮುಕ್ತರಾಗಬೇಕು ಅಂದರೆ ಏನು ಮಾಡಬೇಕಾಗಿದೆ? ಹ್ಞೂ ಮುಕ್ತರಾಗುವ ಸಾಧನೆ ಏನಾಗಿದೆ? ನಿಮ್ಮ ಬುದ್ಧಿ ಅಲ್ಲಿ ಇಲ್ಲಿ ಹೋಗ್ತಾ ಇದೆ ಅಂದ ತಕ್ಷಣ ಅದಕ್ಕೆ ನೀವೇ ಶಿಕ್ಷೆ ಕೊಟ್ಕೋಬೇಕು. ನನ್ನ ಕಣ್ಣು ಆ ಕಡೆ ಈ ಕಡೆ ಹೋಗ್ತಾ ಇದೆ, ನನ್ನ ನಾಲಿಗೆ ರುಚಿ ಆ ಕಡೆ ಹೋಗ್ತಾ ಇದೆ, ನನ್ನ ಕಿವಿಗಳು ಬೇಡವಾಗಿರೋದನ್ನು ಕೇಳ್ತಾ ಇದೆ, ನನ್ನ ಬುದ್ಧಿಯಲ್ಲಿ ವ್ಯರ್ಥ ಸಂಕಲ್ಪ ಹೋಗ್ತಾ ಇದೆ, ನನ್ನ ಬಾಯಿ ಬೇಡವಾಗಿರೋ ವ್ಯರ್ಥ ಮಾತುಗಳಲ್ಲಿ ಹೋಗ್ತಾ ಇದೆ ಅಂದ ತಕ್ಷಣ ನಿಮಗೆ ನೀವೇ ಶಿಕ್ಷೆ ಕೊಟ್ಕೊಳ್ಳಿ. ಏಕೆಂದರೆ ಇದರಿಂದ ಮುಕ್ತರಾಗಬೇಕಲ್ಲ. ಮುಕ್ತರಾಗೋ ಬಾಬಾ ಏನಾದರೂ ಒಂದು ಯುಕ್ತಿಯನ್ನು ತಿಳಿಸ್ಬೇಕಲ್ಲ, ಬಾಬಾ ತಿಳಿಸ್ತಾ ಇದ್ದಾರೆ ನೋಡಿ ಯುಕ್ತಿಯನ್ನು. ಇದರಿಂದ ಮುಕ್ತರಾಗುವ ಸಾಧನೆ ಏನಾಗಿದೆ, ನಿಮಗೆ ನಿಮ್ಮ ಬುದ್ಧಿ ಅತ್ಲ ಆ ಕಡೆ ಈ ಕಡೆ ಹೋಗ್ತಾ ಇದೆ ಅಂದ ತಕ್ಷಣ ನೀವೇ ಅದಕ್ಕೆ ಶಿಕ್ಷೆ ಕೊಟ್ಕೊಂಬಿಡಿ. ಕೆ ಬಾಬಾ ಹೇಳ್ತಿದ್ದಾರೆ, ಯಾವಾಗಲೂ ಆತ್ಮಾಭಿಮಾನಿಯಾಗಿ ಇರ್ತೀವ ಅಂತ ಚೆಕ್ ಮಾಡ್ಕೊಳ್ಳಿ ಮಕ್ಕಳ. ಆತ್ಮಾಭಿಮಾನಿಯಾಗಿ ಇರಬೇಕಾಗಿದೆ. ಆತ್ಮಾಭಿಮಾನಿಯಾಗಿದ್ದು ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಮಾಯೆ ಏನು ಮಾಡ್ತದೆ, ಅನೇಕರನ್ನು ಕಿವಿ ಹಿಂಡ್ಬಿಡುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಕೆಟ್ಟ ಹವ್ಯಾಸಗಳಿರೋದು ಅಲ್ಲಿಯವರೆಗೆ, ನಿಮ್ಗೆ ಎಲ್ಲಿವರೆಗೂ ಕೆಟ್ಟ ಹವ್ಯಾಸಗಳಿರ್ತದೋ ಅಲ್ಲಿವರೆಗೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ನೋಡಿ. ಆದ್ದರಿಂದ ಏನೇ ಒಂದು ಒಂದು ವ್ಯರ್ಥ ಸಂಕಲ್ಪನೆ ಆಗಿರ್ಬೋದು, ಅದು ಕೆಟ್ಟದ್ದು ಅಂತ ಬಾಬಾ ಹೇಳಿದ್ದಾರೆ ಕಳೆದ ಮುರಳಿಯಲ್ಲೆಲ್ಲ ಅಲ್ವಾ. ವ್ಯರ್ಥ ಸಂಕಲ್ಪನೂ ಕೂಡ ಇರಬಾರ್ದು ಅಂತ, ಅದು ಕೂಡ ಕೆಟ್ಟ ಹವ್ಯಾಸ ಆಗಿದೆ ಅಂತ. ಹಾಗಾಗಿ ಏನೆಲ್ಲ ಕೆಟ್ಟ ಹವ್ಯಾಸ ಇದೆ ಅದೆಲ್ಲ ಬಿಡೋವರೆಗೂ ನಿಮಗೆ ಶ್ರೇಷ್ಠ ಪದಿ ಬ ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಸ್ವರ್ಗದಲ್ಲಿ ಹೋಗೋದೇನೋ ದೊಡ್ಡ ಮಾತಲ್ಲ. ರಾಜ ರಾಣಿಗಳಾಗೋದೆಲ್ಲಿ, ಪ್ರಜೆಗಳೆಲ್ಲಿ ಅಲ್ವಾ? ರಾಜ ರಾಣಿ ರಾಜ ರಾಣಿನೇ ಅವರು.
ರಾಜ್ಯದ ಪದವಿ ಪಡ್ಕೊಳ್ತಾರೆ, ಆದರೆ ಪ್ರಜೆಗಳಾಗಬೇಕಾ ಅಂತ ಕೇಳ್ತಾರೆ. ಎಲ್ಲರಿಗೂ ಏನಿರೋದು, ಎಲ್ಲರಿಗೂ ನಾನು ರಾಜ್ಯ ಪದವಿಯನ್ನೇ ಪಡ್ಕೋಬೇಕು, ನಾನು ರಾಜನೇ ಆಗಬೇಕು ಅಂತ ಈ ಥರ ಏನು ಎಲ್ಲ ಹವ್ಯಾಸಗಳಿದೆ ಅದನ್ನೆಲ್ಲ ಬಿಡಬೇಕು. ಹಂಗಿದ್ರೇ ಶ್ರೇಷ್ಠ ಪದವಿ ಪಡ್ಕೊಳ್ಳೋಕೆ ಸಾಧ್ಯ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ತಂದೆ ತಿಳಿಸ್ತಾ ಇದ್ದಾರೆ, ಕರ್ಮೇಂದ್ರಿಯಗಳನ್ನು ಯಾವಾಗಲೂ ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಯಾವುದೇ ಕರ್ಮೇಂದ್ರವು ನನಗೆ ಮೋಸ ಮಾಡ್ತಾ ಇದೆಯಾ, ಯಾವುದರಿಂದನಾದರೂ ನಾನು ಮೋಸ ಹೋಗ್ತಾ ಇದ್ದೀನಾ ಅಂತ ಹೇಳ್ಬಿಟ್ಟು ತಂದೆಯ ಆದೇಶದಂತೆ ನಡಿಬೇಕಾಗಿದೆ, ತಂದೆ ಕೊಡೋ ಶ್ರೀಮತದಂತೆ ನಡೀಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಇದೇನಾಗಿದೆ, ಇದು ರಾವಣನ ರಾಜ್ಯ ಅಲ್ವಾ? ಇಲ್ಲಿ ಏನಾಗಿದೆ, ಎಲ್ಲ ಕರ್ಮಗಳು ಎಲ್ಲ ವಿಕರ್ಮಗಳೇ ಆಗ್ತಾ ಇದೆ. ಆ ಸತ್ಯುಗದಲ್ಲಿ ಏನಿರುತ್ತೆ, ಸತ್ಯುಗದಲ್ಲಿ ಅಕರ್ಮಗಳು. ಅಲ್ಲಿ ಏನಾಗ್ತದೆ, ಎಲ್ಲ ಕರ್ಮಗಳು ಅಕರ್ಮವಾಗ್ತದೆ. ಅಲ್ಲಿ ವಿಕರ್ಮ ವಿಕರ್ಮ ಅನ್ನೋ ಮಾತೇ ಇರೋದಿಲ್ಲ. ಆದ್ದರಿಂದ ಅಲ್ಲಿ ವಿಕರ್ಮದ ಹೆಸರೇ ಇರೋದಿಲ್ಲ. ಇದು ರಾವಣನ ರಾಜ್ಯ ಆಗಿರೋದ್ರಿಂದ ಇಲ್ಲೆಲ್ಲ ಏನಾಗ್ತದೆ, ಎಲ್ಲ ಕರ್ಮಗಳು ವಿಕರ್ಮ ಆಗ್ತಾ ಇದೆ. ಆದ್ದರಿಂದ ಬಾಬಾ ಹೇಳೋ ಅಂಥ ಶ್ರೀಮತದಂತೆ ನಡಿಬೇಕು. ಬಾಬಾ ಹೇಳ್ದಂಗೆ ಚಾರ್ಟನ್ನು ಚೆಕ್ ಮಾಡ್ಕೋಬೇಕು. ಶ್ರೇಷ್ಠ ಪದವಿ ಸಿಗಬೇಕು ಅಂದರೆ ಶ್ರೀಮ ತಂದೆ ಕೊಡೋ ಶ್ರೀಮತದಂತೆ ನಡೀಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರ ಆಗಿದೆ. ಮೊದಲನೇ ಪಾಯಿಂಟು, ಸೂಕ್ಷ್ಮ ಬುದ್ಧಿಯವರಾಗಿ ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ಕಣ್ಣುಗಳು ಮೋಸ ಮಾಡುತ್ತಿಲ್ಲವೇ? ಯಾವುದೇ ಕರ್ಮೇಂದ್ರಿಯಕ್ಕೆ ವಶರಾಗಿ ಉಲ್ಟಾ ಕರ್ಮವನ್ನು ಮಾಡಬಾರದು. ನೆನಪಿನ ಬಲದಿಂದ ಕರ್ಮೇಂದ್ರಿಯಗಳ ಮೋಸದಿಂದ ಮುಕ್ತರಾಗಬೇಕಾಗಿದೆ. ಇದು ಬಾಬನ ಜ್ಞಾನನೇನಾಗಿದೆ, ಸೂಕ್ಷ್ಮಾತಿ ಸೂಕ್ಷ್ಮ ಜ್ಞಾನವಾಗಿದೆ. ಈ ಸೂಕ್ಷ್ಮ ಜ್ಞಾನವನ್ನು ನಾವು ಸೂಕ್ಷ್ಮ ಬುದ್ಧಿಯವರಾಗಿ ಇರಬೇಕು ಮತ್ತು ತಮ್ಮನ್ನು ತಾವು ಸೂಕ್ಷ್ಮ ಬುದ್ಧಿಯವರಾಗಿ ಪರಿಶೀಲನೆ ಮಾಡ್ಕೋಬೇಕು. ಹುಡುಗಾಟಿಕೆಯಲ್ಲಿ ಬರಬಾರ್ದಾಗಿದೆ ಅಲ್ವಾ? ಹುಡುಗಾಟಿಕೆಯನ್ನು ಬಿಡಬೇಕಾಗಿದೆ. ಇದೇನು ಈ ಸಮಯ ಪುರುಷಾರ್ಥದ ಸಮಯವಾಗಿದೆ. ಹುಡುಗಾಟಿಕೆ ಮಾಡಿಕೊಂಡ್ರೆ ಆಮೇಲೆ ಏನು ಮಾಡಬೇಕಾಗಿದೆ? ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗಿದೆ. ಅದು ಕಲ್ಯಾಣ ಮಾಡ್ಕೊಳ್ಳೋ ಅಂಥ ಸಮಯ ಇದು. ಇವಾಗ ನೀವು ಕಲ್ಯಾಣ ಮಾಡ್ಕೋಬೇಕಾಗಿದೆ. ತಂದೆಯ ಶ್ರೀಮತದಂತೆ ನಡೆದುಬಿಟ್ಟು ಸ್ವಯಂವನ್ನು ಕಲ್ಯಾಣ ಮಾಡ್ಕೋಬೇಕು, ವಿಶ್ವವನ್ನು ಕಲ್ಯಾಣ ಮಾಡಬೇಕಾಗಿದೆ. ಆದ್ದರಿಂದ ಯಾವಾಗಲೂ ತಮ್ಮನ್ನು ತಾವು ಮೊದಲು ಸ್ವಯಂವನ್ನು ಚೆಕ್ ಮಾಡ್ಕೊಳ್ಳಿ. ತ ಸ್ವಯಂವನ್ನು ಕಲ್ಯಾಣ ಮಾಡ್ಕೋಬೇಕು ಅಂದರೆ ಸೂಕ್ಷ್ಮ ಬುದ್ಧಿಯವರಾಗಿ ತಮ್ಮನ್ನು ತಾವು ಪರಿಶೀಲನೆ ಮಾಡ್ಕೋಬೇಕಾಗಿದೆ. ಕಣ್ಣುಗಳು ಎಲ್ಲಾದರೂ ಮೋಸ ಹೋಗ್ತಾ ಇದೆಯಾ, ಮೋಸ ಮಾಡ್ತಾ ಇದೆಯಾ ನನಗೆ, ಯಾವುದೇ ಕರ್ಮೇಂದ್ರಗಳಿಗೆ ನಾನು ವಶನಾಗಿ ಉಲ್ಟಾ ಕಾರ್ಯವನ್ನು ಮಾಡ್ತಾ ಇದ್ದೀನಾ, ಉಲ್ಟಾ ಕಾರ್ಯವನ್ನು ಯಾವುದನ್ನು ಮಾಡಬಾರ್ದಾಗಿದೆ, ಯಾವುದೇ ಕ ಕರ್ಮೇಂದ್ರಿಯಗಳಿಗೆ ವಶರಾಗಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವಾಗಲೂ ನೆನಪಿನ ಬಲದಿಂದ ಕರ್ಮೇಂದ್ರಿಯಗಳ ಮೋಸದಿಂದ ಮುಕ್ತರಾಗಬೇಕಾಗಿದೆ. ಅಂದರೆ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನಾವು ಎಷ್ಟು ನೆನಪು ಮಾಡ್ತಾ ಮಾಡ್ತಾ ಹೋಗ್ತೀವೋ ಅವಾಗ ಏನಾಗ್ತೀವಿ ನಾವು ಎಲ್ಲ ಈ ಕರ್ಮೇಂದ್ರಿಯಗಳ ಮೋಸದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಆಗಿದೆ, ಸತ್ಯ ಸಂಪಾದನೆಗಾಗಿ ಸಮಯವನ್ನು ತೆಗೆಯಬೇಕಾಗಿದೆ. ತಡವಾಗಿ ಬಂದರೂ ಸಹ ಪುರುಷಾರ್ಥದಿಂದ ತೀವ್ರವಾಗಿ ಮುಂದೆ ಹೋಗಬೇಕಾಗಿದೆ. ಇದು ವಿಕರ್ಮ ವಿನಾಶ ಮಾಡಿಕೊಳ್ಳುವ ಸಮಯವಾಗಿದೆ. ಆದ್ದರಿಂದ ಯಾವುದೇ ವಿಕರ್ಮ ಮಾಡಬಾರದು ಅಂತಲೇ ನೀವು ಸಮಯವನ್ನು ಮುಡುಪಾಗಿ ಇಟ್ಕೋಬೇಕಾಗಿದೆ. ಏಕೆಂದರೆ ಇದು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮಾಡಿ ನಮ್ಮ ಪಾಪಕರ್ಮಗಳನ್ನೆಲ್ಲ ಭಸ್ಮ ಮಾಡ್ಕೋಬೇಕಾಗಿದೆ. ಇದು ಸತ್ಯ ಸತ್ಯವಾದ ಸಂಪಾದನೆಯಾಗಿದೆ ಅಲ್ವಾ? ಇನ್ನು ನಾವು ಲೌಕಿಕದಲ್ಲಿ ಏನೇ ಸಂಪಾದನೆ ಮಾಡ್ತೀವಿ, ಇದು ಒಂದು ಜನ್ಮಕ್ಕಾಗಿ. ಆದರೆ ಇದು ನಮ್ಮದು ಇಪ್ಪತ್ತೊಂದು ಜನ್ಮಕ್ಕಾಗಿ ಸಂಪಾದನೆ ಇದೆ. ಇದು ತಂದೆ ಕೊಡುವಂಥ ಸ ಆಸ್ತಿ ಏನಿದೆ ಇದು ಇದು ಇಪ್ಪತ್ತೊಂದು ಜನ್ಮಕ್ಕಾಗಿ ಇದೆ ನಿಮಗೆ. ಆದ್ದರಿಂದ ಈ ಸತ್ಯ ಸಂಪಾದನೆಗಾಗಿ ನೀವು ಸಮಯವನ್ನು ಯಾವಾಗಲೂ ಮುಡುಪಾಗಿ ಇಟ್ಕೋಬೇಕು. ನಾನು ಇಷ್ಟು ಸಮಯ ತಂದೆಯನ್ನು ನೆನಪು ಮಾಡಬೇಕು ಅಂತೇಳಿ ಅದಕ್ಕೋಸ್ಕರ ಸಮಯವನ್ನು ನೀವು ಇಟ್ಕೋಬೇಕಾಗಿದೆ. ತಡವಾಗಿ ಬಂದರೂ ಸಹ ಪುರುಷಾರ್ಥದಿಂದ ತೀವ್ರವಾಗಿ ಮುಂದೆ ಹೋಗಬೇಕಾಗಿದೆ. ಈಗ ತಡವಾಗಿ ಬಂದವರು ಅಂದ್ಕೊಳ್ತಾರೆ, ಓ ನಾನು ಎಷ್ಟು ತಡವಾಗಿ ಬಂದೆ, ನಂಗೆ ಲೇಟಾಗಿ ಜ್ಞಾನ ತೊಗೊಂಡೆ ನಾನು ಅಂತೇಳ್ಬಿಟ್ಟು. ಆದರೆ ಬ ಪುರುಷಾರ್ಥದಲ್ಲಿ ಯಾರು ಬೇಕಾದರೂ ಫಾಸ್ಟ್ ಹೋಗ್ಬೋದು, ಲಾಸ್ಟ್ ಬಂದವರು ಕೂಡ ಫಸ್ಟ್ ಆಗ್ಬೋದು. ಈಗ ಫಸ್ಟ್ ಇದ್ದವರು ಕೂಡ ಏನಾಗ್ತಾರೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಅವರವರ ಪುರುಷಾರ್ಥದ ಅನುಸಾರ ಅವರಿಗೆ ಪದವಿ ಸಿಗ್ತದೆ. ಆದ್ದರಿಂದ ತಡವಾಗಿ ಬಂದರೂ ಸಹ ಹೆಚ್ಚಿನ ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥ ಮಾಡಿದರೆ ನೀವು ತೀವ್ರವಾಗಿ ಮುಂದೆ ಹೋಗ್ಬೋದು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಇದೇನಾಗಿದೆ, ಇವಾಗ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವಂಥ ಸಮಯವಾಗಿದೆ ಅಲ್ವಾ? ನಾವು ಮಾಡಿರೋವಂಥ ಎಲ್ಲ ಏನೇನು ವಿಕರ್ಮಗಳಿದೆ, ಪಾಪಕರ್ಮಗಳನ್ನೆಲ್ಲ ಭಸ್ಮ ಮಾಡ್ಕೊಳ್ಬೇಕು, ತಂದೆಯನ್ನು ನೆನಪು ಮಾಡಬೇಕು, ತಂದೆಯ ಶ್ರೀಮತದಂತೆ ನಡಿಬೇಕು, ಆ ಎಲ್ಲ ವಿಕರ್ಮಗಳನ್ನ ವಿನ ವಿನಾಶ ಮಾಡ್ಕೋಬೇಕಾಗಿದೆ. ಆದ್ದರಿಂದ ಯಾವುದೇ ಮತ್ತೆ ವಿಕರ್ಮವನ್ನು ಮಾಡಬಾರದು ಅಂತ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ವರದಾನ: ಬಾಲಕ್ಸೋ ಮಾಲೀಕನ ಪಾಠದ ಮೂಲಕ ನಿರಹಂಕಾರಿ ಮತ್ತು ನಿರಾಕಾರಿ ಭವ. ಬಾಲಕರಾಗುವುದು ಅರ್ಥಾತ್ ಹದ್ದಿನ ಜೀವನದ ಪರಿವರ್ತನೆ ಆಗುವುದು ಅಲ್ವಾ? ಬಾಲಕರು ತಂದೆಗೆ ಬಾಲಕರಾಗುವುದು ಅಂದರೆ, ನಾವು ತಂದೆಗೆ ಮಕ್ಕಳಾಗುವುದು ಅಂದರೆ ಈ ಹದ್ದಿನ ಜೀವನದಿಂದ ಪರಿವರ್ತನೆ ಆಗುವುದು. ಯಾರು ಎಷ್ಟೇ ದೊಡ್ಡ ದೇಶದ ಮಾಲೀಕರಾಗಿರಬಹುದು, ಧನ ಮತ್ತು ಪರಿವಾರದ ಮಾಲೀಕರಾಗಿರುವಿರಿ. ಆದರೆ ತಂದೆಯ ಮುಂದೆ ಎಲ್ಲರೂ ಬಾಲಕರು ಅಲ್ವಾ? ಯಾರು ಎಷ್ಟೇ ದೊಡ್ಡ ಈ ಇಲ್ಲಿ ಲೌಕಿಕದಲ್ಲಿ ಎಷ್ಟೇ ದೊಡ್ಡ ಅವರು ಪದವಿಯಲ್ಲಿ ಇರ್ಬೋದು, ಆದರೆ ಪರಮಾತ್ಮನ ತಂದೆಯ ಮುಂದೆ ಎಲ್ಲರೂ ಕೂಡ ಬಾಲಕರು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಬ್ರಾಹ್ಮಣ ಮಕ್ಕಳು ಸಹ ಬಾಲಕರಾಗಿರುವಿರೆಂದರೆ ಬಾಲಕರಾಗಿರುವಿರೆಂದರೆ ನಿಶ್ಚಿಂತ ಚಕ್ರವರ್ತಿಗಳು ಮತ್ತು ಭವಿಷ್ಯದಲ್ಲಿ ವಿಶ್ವದ ಮಾಲೀಕರಾಗಿರುವಿರಿ. ಬಾಬಾ ಏನು ಹೇಳ್ತಿದ್ದಾರೆ, ಎಲ್ಲ ಬ್ರಾಹ್ಮಣ ಮಕ್ಕಳು ಕೂಡ ನೀವು ಮಕ್ಕಳು ಕೂಡ ನನಗೆ ಬಾಲಕರಾಗಿದ್ದೀರಿ, ನೀವು ಸಹ ಬಾಲಕರಾಗಿರುವಿರಿ ಮತ್ತು ನೀವು ನಿಶ್ಚಿಂತ ಚಕ್ರವರ್ತಿಗಳು ಮತ್ತು ಭವಿಷ್ಯದ ಭವಿಷ್ಯದಲ್ಲಿ ಏನಾಗ್ತೀರಿ, ಎಲ್ಲರೂ ವಿಶ್ವದ ಮಾಲೀಕರಾಗಿರುವಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ಬಾಲಕ್ಸು ಮಾಲೀಕ್ ಆಗಿರುವ ಈ ಸ್ಮೃತಿ ಸದಾ ನಿರಹಂಕಾರಿ ನಿರಾಕಾರಿ ಸ್ಥಿತಿಯ ಅನುಭವವನ್ನು ಮಾಡಿಸುವುದು. ಬಾಲಕ ಅರ್ಥಾತ್ ಮಗುವಾಗುವುದು ಅಂದರೆ ಮಾಯೆಯಿಂದ ರಕ್ಷಿಸಲ್ಪಡುವುದು ಅಲ್ವಾ? ನೀವು ತಂದೆಯನ್ನು ತಂದೆಗೆ ಮಕ್ಕಳಾದ್ರಿ ಅಂದರೆ ಅಂದರೆ ತಂದೆಯ ಮೇಲೆ ಸಂಪೂರ್ಣ ನಿಶ್ಚಯವಿರಬೇಕು, ತಂದೆ ತಂದೆಗೆ ಬಲಿಹಾರಿ ಆಗಬೇಕು, ತಂದೆಗೆ ಮೇಲೆ ಸಂಪೂರ್ಣ ನಿಶ್ಚಯ ನಿಶ್ಚಯ ಇದ್ದು ನೀವು ಬಾಲಕರಾದ್ರಿ ಅಂದರೆ ಮಾಯೆಯಿಂದ ರಕ್ಷ ರಕ್ಷಣೆ ಸಿಗ್ತದೆ ನಿಮಗೆ, ಮಾಯೆಯಿಂದ ರಕ್ಷಿಸಲ್ಪಡ್ತೀರ. ಆ ನಿಶ್ಚಯನೇ ಇಲ್ಲ ಅಂದ್ಬಿಟ್ರೆ ಮಾಯೆಯಿಂದ ರಕ್ಷಣೆ ಮಾಡ್ಕೋಬೇಕಾಗ್ತದೆ ನೀವೇ. ಸ್ಲೋಗನ್: ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ, ಆದ್ದರಿಂದ ಸದಾ ಪ್ರಸನ್ನ ಚಿತ್ತರಾಗಿರಿ ಅಲ್ವಾ? ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ ಅಂದರೆ ಸದಾ ಖುಷಿಯಿಂದ ಇರಬೇಕು, ಹರ್ಷಿತಮುಖಿಗಳಾಗಿರಬೇಕು. ಬ್ರಾಹ್ಮಣ ಜೀವನ ಸಿಕ್ಕಿದೆ ನಮಗೀಗ, ತಂದೆ ಸಿಕ್ಕಿದ್ದಾರೆ, ಸಾಕ್ಷಾತ್ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದಮೇಲೆ ನಾವು ಸದಾ ಖುಷಿಯಿಂದ ಇರಬೇಕು, ಪ್ರಸನ್ನ ಚಿತ್ತರಾಗಿರಬೇಕು ಅಲ್ವಾ? ಆದ್ದರಿಂದ ಅದೇ ಪ್ರಸನ್ನ ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ. ಸದಾ ಹರ್ಷಿತಮುಖಿಗಳಾಗಿರಬೇಕು, ಸದಾ ಖುಷಿ ಖುಷಿಯಿಂದ ಇರಬೇಕು. ಇದೇ ಬ್ರಾಹ್ಮಣ ಜೀವನದ ಏನಾಗಿದೆ ಆಧಾರವಾಗಿದೆ, ಇದೇ ವ್ಯಕ್ತಿತ್ವವಾಗಿದೆ. ಆದ್ದರಿಂದ ಎಲ್ಲರೂ ಸದಾ ಪ್ರಸನ್ನ ಚಿತ್ತರಾಗಿರಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯ ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಯಾವ ಕೆಲಸವನ್ನು ಇಂದಿನ ಅನೇಕ ಪದಮಾಪತಿಗಳು ಮಾಡಲು ಸಾಧ್ಯವಿಲ್ಲ, ಅದು ನಿಮ್ಮ ಒಂದು ಸಂಕಲ್ಪ ಆತ್ಮಗಳು ಪದಮ ಪದಮಪತಿ ಮಾಡಬಹುದು. ಆದ್ದರಿಂದ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯ ಶಕ್ತಿಯನ್ನು ಜಮಾ ಮಾಡಿ. ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯನ್ನು ಈ ರೀತಿ ಸ್ವಚ್ಛ ಮಾಡಿ, ಯಾವುದರಲ್ಲಿ ಸ್ವಲ್ಪವೂ ಸಹ ವ್ಯರ್ಥದ ಅಸ್ವಚ್ಛತೆಯೂ ಸಹ ಇರದಿರಲಿ. ಆಗ ಈ ಶಕ್ತಿ ಅದ್ಭುತದ ಕೆಲಸ ಮಾಡುವುದು. ಬಾಬಾ ಹೇಳ್ತಾ ಇದ್ದಾರೆ, ಯಾವಾಗಲೂ ಶ್ರೇಷ್ಠ ಸಂಕಲ್ಪಗಳನ್ನು ಮಾಡಬೇಕು. ನಿಮ್ಮ ಒಂದು ಶ್ರೇಷ್ಠ ಸಂಕಲ್ಪ ಏನಾಗ್ತದೆ, ಪದಮ ಬ ಬೇರೆ ಆತ್ಮಗಳಿಗೂ ಒಳ್ಳೆಯ ಸಂಕಲ್ಪಗಳನ್ನು ನೀವು ಕೊಡೋದ್ರಿಂದ ಪದಮ ಪತಿಯನ್ನಾಗಿ ಮಾಡ್ಬೋದು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವಾಗಲೂ ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡಬೇಕು. ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ಏನಾಗ ಅದು ಸ್ವಚ್ಛ ಇರಬೇಕು, ಸ್ವಚ್ಛವಾದ ಸಂಕಲ್ಪ ಇರಬೇಕು. ಯಾವಾಗಲೂ ಅಸ್ವಚ್ಛತೆ ಇರಬಾರ್ದು. ಸ್ವಲ್ಪವೂ ಸಹ ವ್ಯರ್ಥದ ಅಸ್ವಚ್ಛತೆಯೂ ಸಹ ಇರಬಾರ್ದು. ಯಾವಾಗಲೂ ಸ್ವಚ್ಛ ಸಂಕಲ್ಪ, ಶ್ರೇಷ್ಠ ಸಂಕಲ್ಪಗಳಿತ್ತು ಅಂದರೆ ಆ ಶಕ್ತಿಯಿಂದ ಏನಾಗ್ತದೆ, ಅದ್ಭುತವಾದ ಕೆಲಸವು ಮಾಡಬಹುದು ಅಂತ ಬಾಬಾ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಚ್ಚ, ಓಂ ಶಾಂತಿ. ಓಂ ಶಾಂತಿ. ನಾನು ಆತ್ಮ ಮೃಕುಟಿಯ ಮಧ್ಯದಲ್ಲಿ ಚೈತನ್ಯ ಸ್ವರೂಪದಲ್ಲಿ ಹೊಳೆಯುತ್ತಿರುವ ನಾನು ಚೈತನ್ಯ ಸ್ವರೂಪ ಆತ್ಮನಾಗಿದ್ದೇನೆ. ಈ ಶರೀರ ಎಂಬ ಮಂದಿರದಲ್ಲಿ ಮೃಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ನನ್ನ ಸ್ವಧರ್ಮವೇ ಶಾಂತಿಯಾಗಿದೆ. ನಾನು ಆತ್ಮ ಈ ಶರೀರದಿಂದ ಭಿನ್ನ ಆಗಿ ಮೇಲೆ ಮೇಲೆ ಹೋಗ್ತಾ ಇದ್ದೇನೆ. ಪರಮಧಾಮದ ಕಡೆಗೆ ನಾನು ಯಾತ್ರೆಯನ್ನು ಮಾಡುತ್ತಾ ಇದ್ದೇನೆ. ಈ ಪಂಚತತ್ವಗಳಿಂದ ಈ ಮೇಲೆ ಹೋಗ್ತಾ ಇದ್ದೇನೆ. ಈ ಸೂರ್ಯ, ಚಂದ್ರ, ನಕ್ಷತ್ರಗಳಿಂದ ಕೂಡಿದ ಈ ಆಕಾಶ ತತ್ವವನ್ನು ದಾಟಿ ಮೇಲೆ ಹೋಗ್ತಾ ಇದ್ದೇನೆ. ಆ ಸೂಕ್ಷ್ಮವತನವನ್ನು ದಾಟಿ ಪರಮಧಾಮದ ಕಡೆ ಹೋಗ್ತಾ ಇದ್ದೇನೆ. ಕೆಂಪು ವರ್ಣದಿಂದ ಕೂಡಿರುವಂತಹ ಪರಮಧಾಮವನ್ನು ತಲುಪಿದ್ದೇನೆ.
ಅಲ್ಲಿ ಪರಮಾತ್ಮ ತಂದೆಯು ಕುಳಿತಿದ್ದಾರೆ. ಅವರ ಸಮ್ಮುಖದಲ್ಲಿಯೇ ನಾನು ಕುಳಿತಿದ್ದೇನೆ. ಪರಮಾತ್ಮ ತಂದೆ ಶಕ್ತಿಯ ಸಾಗರ ಆಗಿದ್ದಾರೆ. ಅವರಿಂದ ಶಕ್ತಿಯ ಆ ಕಿರಣಗಳು ನನ್ನ ಆತ್ಮನಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಿದ್ದೇನೆ. ಬಾಬಾ, ನೀವು ಶಕ್ತಿಯ ಸಾಗರ ಆಗಿದ್ದೀರಾ. ನಾನು ಮಾಸ್ಟರ್ ಶಕ್ತಿಶಾಲಿ ಆತ್ಮನಾಗುತ್ತಿದ್ದೇನೆ. ಕಿರಣಗಳು ನಾನು ಆತ್ಮ ಸಮಾವೇಶ ಮಾಡಿಕೊಳ್ಳುತ್ತಿದ್ದೇನೆ. ಬಾಬಾ, ನೀವು ಶಾಂತಿಯ ಸಾಗರ ಆಗಿದ್ದೀರಾ. ಶಾಂತಿಯ ಕಿರಣಗಳನ್ನು ನಾನು ಆತ್ಮನಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪ ಆತ್ಮನಾಗುತ್ತಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪ ಆತ್ಮನಾಗುತ್ತಿದ್ದೇನೆ. ಜ್ಞಾನದ ಸಾಗರ ಆಗಿದ್ದಾರೆ ತಂದೆ. ಅಜ್ಞಾನದಲ್ಲಿ ಇದ್ದಂತಹ ನಾನು ಆತ್ಮನಿಗೆ ತಂದೆಯು ಜ್ಞಾನವನ್ನು ಕೊಟ್ಟು ನನ್ನನ್ನು ಆತ್ಮನನ್ನು ಜ್ಞಾನಿಯನ್ನಾಗಿ ಮಾಡಿದ್ದಾರೆ. ಆ ಜ್ಞಾನದ ಕಿರಣಗಳು ನನ್ನಲ್ಲಿ ಸಮಾವೇಶವಾಗುತ್ತಾ ಇದೆ. ನಾನು ಆತ್ಮ ಜ್ಞಾನ ಸ್ವರೂಪ ಆತ್ಮನಾಗುತ್ತಿದ್ದೇನೆ. ಪರಮಧಾಮದಿಂದ ನಾನು ಆತ್ಮ ಹಾಗೆ ಕೆಳಗೆ ಬರುತ್ತಾ ಇದ್ದೇನೆ. ಪರಮಧಾಮದಿಂದ ಹಾಗೆ ಕೆಳಗೆ ಬಂದು ನಾನು ಈ ಪಂಚತತ್ವಗಳ ಈ ಲೋಕಕ್ಕೆ ಬರ್ತಾ ಇದ್ದೇನೆ. ಬಂದು ನಾನು ನನ್ನ ಈ ಶರೀರ ಎಂಬ ಮಂದಿರದ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನನಾಗಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಈ ಶಾಂತಿಯ ಪ್ರಕಂಪನಗಳು ನನ್ನ ಇಡೀ ಶರೀರದಲ್ಲಿ ಹರಡಿದೆ. ಈ ಶಾಂತಿಯ ಪ್ರಕಂಪನ ನನ್ನ ಸುತ್ತಲೂ ಹರಡುತ್ತಿದೆ. ಶಾಂತ ಸ್ವರೂಪ ಆತ್ಮ ನಾನು, ಶಾಂತ ಸ್ವರೂಪ ಆತ್ಮ ನಾನು, ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ಶುಕ್ರಿಯಾ ಬಾಬಾ, ಶುಕ್ರಿಯಾ. ಚ ಓಂ ಶಾಂತಿ, ಓಂ ಶಾಂತಿ.